ಯಾವ ಹಿರಿಯ ರಾಜಕೀಯ ಮುತ್ಸದ್ದಿಗಳು ಇಲ್ಲ, ಎಲ್ಲ ಜಾತಿವಾದಿ ಮುತ್ಸದ್ದಿಗಳು ಇರುವಂಥದ್ದು. ಕಾಂಗ್ರೆಸ್ ಜೀವಂತವಾಗಿದ್ದರೆ ಅವನು ಫಸ್ಟ್ ಪಾರ್ಟಿನ ಸಸ್ಪೆಂಡ್ ಮಾಡಿರಿ. ಶಾಮನೂರು ಶಿವಶಂಕರಪ್ಪನ ಯಾರಾದರೂ ಕಾಂಗ್ರೆಸ್ಸಿಂದ ಟಿಕೆಟ್ ಪಡೆದು ಶಾಸಕರಾಗಿ, ಮಗ ಮಂತ್ರಿಯಾಗಿ, ನೀನು ಕಾಂಗ್ರೆಸ್ಸಲ್ಲಿ ಇದ್ದುಕೊಂಡೇನೆ ಕಾಂಗ್ರೆಸ್ ಅಧಿಕಾರ ಅನುಭವಿಸ್ಕೊಂಡು ನೀನು ಬೇರೆ ಪಾರ್ಟಿ ಕ್ಯಾನ್ವಾಸ್ ಮಾಡ್ತೀಯಲ್ಲ, ಏನು ಹೇಳ್ಬೇಕು ನಿಮಗೆ? ಹಾಂ, ನೀನು ದೇಶವಾದಿನ ಜಾತಿವಾದಿನ? ಹಾಂ, he must immediately oust out from the party.
ಇದೇ ಮೊದಲ ಬಾರಿ ಇಲ್ಲ ಸರ್, ಹಿಂದೆನೂ ಕೂಡ ಸಾಕಷ್ಟು ಬಿಜೆಪಿ ಪರವಾಗಿ ಮಾತಾಡಿದ್ದಾರೆ, ಯಡಿಯೂರಪ್ಪರ ಪರವಾಗಿ ಮಾತಾಡಿದ್ದಾರೆ, ವಿಜೇಂದ್ರ ಪರವಾಗಿ ಮಾತಾಡಿದ್ದಾರೆ.
ಈ ಕೆಲವರು ಇದ್ದಾರಲ್ಲ ಇವರೇ ನೆಂಟರವರು ಎಲ್ಲ ಒಟ್ಟಿಗೆ ಪಾರ್ಟಿ ಸೋತರು ನೆಂಟರು ಸಲ ಸೋಲ್ಬಾರದು.
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸರಿ, ಜಗದೀಶ್ ಶೆಟ್ಟರ್
ಯಾವ ಹಿರಿಯ ರಾಜಕೀಯ ಮುತ್ಸದ್ದಿಗಳು ಇಲ್ಲ, ಎಲ್ಲ ಜಾತಿವಾದಿ ಮುತ್ಸದ್ದಿಗಳು ಇರುವಂಥದ್ದು. ಕಾಂಗ್ರೆಸ್ ಜೀವಂತವಾಗಿದ್ದರೆ ಅವನು ಫಸ್ಟ್ ಪಾರ್ಟಿನ ಸಸ್ಪೆಂಡ್ ಮಾಡಿರಿ. ಶಾಮನೂರು ಶಿವಶಂಕರಪ್ಪನ ಯಾರಾದರೂ ಕಾಂಗ್ರೆಸ್ಸಿಂದ ಟಿಕೆಟ್ ಪಡೆದು ಶಾಸಕರಾಗಿ, ಮಗ ಮಂತ್ರಿಯಾಗಿ, ನೀನು ಕಾಂಗ್ರೆಸ್ಸಲ್ಲಿ ಇದ್ದುಕೊಂಡೇನೆ ಕಾಂಗ್ರೆಸ್ ಅಧಿಕಾರ ಅನುಭವಿಸ್ಕೊಂಡು ನೀನು ಬೇರೆ ಪಾರ್ಟಿ ಕ್ಯಾನ್ವಾಸ್ ಮಾಡ್ತೀಯಲ್ಲ, ಏನು ಹೇಳ್ಬೇಕು ನಿಮಗೆ? ಹಾಂ, ನೀನು ದೇಶವಾದಿನ ಜಾತಿವಾದಿನ? ಹಾಂ, he must immediately oust out from the party.
ಇದೇ ಮೊದಲ ಬಾರಿ ಇಲ್ಲ ಸರ್, ಹಿಂದೆನೂ ಕೂಡ ಸಾಕಷ್ಟು ಬಿಜೆಪಿ ಪರವಾಗಿ ಮಾತಾಡಿದ್ದಾರೆ, ಯಡಿಯೂರಪ್ಪರ ಪರವಾಗಿ ಮಾತಾಡಿದ್ದಾರೆ, ವಿಜೇಂದ್ರ ಪರವಾಗಿ ಮಾತಾಡಿದ್ದಾರೆ.
ಈ ಕೆಲವರು ಇದ್ದಾರಲ್ಲ ಇವರೇ ನೆಂಟರವರು ಎಲ್ಲ ಒಟ್ಟಿಗೆ ಪಾರ್ಟಿ ಸೋತರು ನೆಂಟರು ಸಲ ಸೋಲ್ಬಾರದು.
ಸರಿ, ಜಗದೀಶ್ ಶೆಟ್ಟರ್.